ಪುರೋಹಿತ್ರೆ, ಇವತ್ತು ನಮ್ ತಮಣಿ ಎಂಗೇಜ್ಮೆಂಟ್ ಅಲ್ವಾ, ಬೇಗ ಬೇಗ ಉಂಗ್ರ ಬದಲಾಯಿಸ್ಬಿಡಿ ಅತ್ಲಾಗಿ.
ಇರಮ್ಮ, ಯಾಕಮ್ಮ ಅರ್ಜೆಂಟು? ಒಂದು ಗಣಪತಿ ಪೂಜೆ ಮಾಡಿ ಆಮೇಲೆ ನಿಮ್ಗಳ ಹತ್ರ ತಾಂಬೂಲ ಬದಲಾಯಿಸಿಸ್ಬಿಟ್ಟು ಆಮೇಲೆ ಉಂಗ್ರ ಬದಲಾಯಿಸಿದ್ರಾಗುತ್ತೆ. ಏನ್ ಅರ್ಜೆಂಟು?
ಏ, ಪುರೋಹಿತ್ರೆ, ಆ ಗಣಪತಿ ಪೂಜೆ ನಾವು ಮನೇಲೆ ಮಾಡ್ಬಿಟ್ಟು ಬಂದಿದೀವಿ. ಗಣಪತಿ ಕೂರಿಸ್ಬಿಟ್ಟು ಸಣ್ಣದಾಗಿ ಅದು ಪೂಜೆ ಮಾಡೇ ಮನೆಯಿಂದ ಹೊರಟು ಬಂದಿರೋದು. ಅಯ್ಯೋ, ನೀವು ಗಣಪತಿ ಪೂಜೆ ಆ ಪೂಜೆ ಈ ಪೂಜೆ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಎಂಗೇಜ್ಮೆಂಟ್ ಆಗುತ್ತಾ ಹೇಳಿ? ಅಯ್ಯೋ, ನೀವು ಇವತ್ತೆಲ್ಲ ಎಂಗೇಜ್ಮೆಂಟ್ ಮಾಡ್ತಾ ಹೋದ್ರೆ ಮಿಸ್ ಆಗಿ ಯಾಮಾರ್ ಯಾರಾದ್ರೂ ಕ್ಯಾನ್ಸಲ್ ಮಾಡ್ಬಿಟ್ರೆ ಏನ್ ಮಾಡೋದು ಪುರೋಹಿತ್ರೆ? ನಿಮ್ಗೆಲ್ಲ ಗೊತ್ತಾಗಲ್ಲ. ಅಯ್ಯೋ, ಇದೆಲ್ಲ ದೊಡ್ಡವ್ರ ಮನೆ ವಿಚಾರ, ದೊಡ್ಡವ್ರ ಮನೆಗೆ ನನ್ನ ಮಗನ್ ಕೊಡ್ತಾ ಇದ್ದೀನಿ. ಅಯ್ಯೋ, ನೀವು ಬೇಗ ಉಂಗುರ ಬದಲಾಯಿಸ್ಬಿಟ್ಟತ್ಲಾಗ ಎಂಗೇಜ್ಮೆಂಟ್ ಮುಗಿಸ್ಬಿಡಿ. ಅಯ್ಯೋ, ಗಣಪತಿ ಹೋಮ ಆ ಅದು ತಾಂಬೂಲ ಬದಲಾಯಿಸ್ಕೊಳ್ಳೋದು ಅಂತೆಲ್ಲ ಮಾತಾಡಕ್ ಹೋಗ್ಬಿಡಿ ನೀವು. ತಾಂಬೂಲ ಎಲ್ಲ ಅವತ್ತು ಮಾತುಕತೆಲೆ ನಾವು ಬದಲಾಯಿಸ್ಕೊಂಡು ಎಲ್ಲ ಮುಗಿಸ್ಬಿಟ್ಟಿದೀವಿ. ಇವಾಗ ಎಂಗೇಜ್ಮೆಂಟ್ ಮಾಡೋದಷ್ಟೇ, ನೀವು ಉಂಗುರ ಬದಲಾಯಿಸ್ಕೊಡಿ, ನಾನು ಹೇಳ್ತೀನಿ. ನೀವೊಬ್ರು ಅಯ್ಯೋ, ನೀವು ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೋಬೇಡಿ. ದುಡ್ಡು ಕೊಡ್ತಿಲ್ವಾ ನಾವ್ ಇವತ್ತು ನಿಮಗೆ ಕರ್ಸ್ಬಿಟ್ಟು? ಬೇಗ ಉಂಗುರ ಬದಲಾಯಿಸಿ, ಎಂಗೇಜ್ಮೆಂಟ್ ಆಯ್ತು, ಆಮೇಲೆ ಮದುವೆ ಬೇಗ ಅಂತ ಹೇಳ್ಬಿಡಿ. ಮದ್ವೆಗೂ ಬೇಗ ಒಂದು ಮುಹೂರ್ತ ಹುಡಿ ಕೊಟ್ಬಿಡಿ, ಇನ್ನೊಂದು ಎರಡು ಸಾವಿರ ಜಾಸ್ತಿ ಕೊಟ್ಬಿಡ್ತೀನಿ.
ಹೌದೇನಮ್ಮ, ಮೊದಲೇ ಹೇಳೋದಲ್ವ ಹಿಂಗೆ ಅಂತ? ಅಯ್ಯೋ, ಇವಾಗ ಗಣಪತಿ ಹೋಮ ತಾಂಬೂಲ ಬದಲಾಯಿಸ್ಕೊಳ್ಳೋದು ಏನೂ ಇಲ್ಲ, ಎಲ್ಲ ಕ್ಯಾನ್ಸಲ್. ಇವಾಗಿನ ಫ್ಯಾಷನ್ ಕಾಲದಲ್ಲಿ ಯಾರು ಹೋಮ ಮಾಡ್ತಾರೆ, ಯಾರು ತಾಂಬೂಲ ಬದಲಾಯಿಸ್ಕೊಂತಾರೆ? ನೀವುಗಳೆಲ್ಲರೂ ತಾಂಬೂಲನ ಮಾತುಕತೆಲೆ ಬದಲಾಯಿಸ್ಕೊಂಡಿರಾ. ಇವಾಗ ಡೈರೆಕ್ಟ್ ಆಗಿ ಎಂಗೇಜ್ಮೆಂಟ್ ಶಾಸ್ತ್ರಕ್ಕೆ ನುಗ್ಗೋಣ. ಇವಾಗ ಹುಡುಗ ಹುಡುಗಿ ರಿಂಗ್ ನ ಬದಲಾಯಿಸ್ಕೊಬಿಟ್ರೆ ಎಂಗೇಜ್ಮೆಂಟ್ ಆದಂಗೆ. ನೋಡಿ, ಹುಡುಗ ಹುಡುಗಿ ಮಧ್ಯೆ ಮಧ್ಯೆ ಅರ್ಧ ಮದುವೆ ಆದಂಗೆನೆ. ಉಂಗ್ರ ಬದಲಾಯಿಸ್ಕೊಂಡ್ರೆ ಫಾರಿನಲ್ಲೆಲ್ಲ ಮದುವೆ ಆದಂಗಂತೆ. ಅದಕ್ಕೇನೆ ಉಂಗ್ರ ಬದಲಾಯಿಸ್ಕೊಂಡ್ಮೇಲೆ ನಮ್ ನಮ್ ದೇಶದಲ್ಲಿ ಅರ್ಧ ಮದುವೆ ಆದಂಗೆ. ಇನ್ನು ಅರ್ಧ ಮದುವೆ ತಾಳಿ ಕಟ್ಟಿಸ್ಬಿಟ್ಟು ಮುಂದುವರ್ಸೋಣ. ಇವಾಗ ಸದ್ಯಕ್ಕೆ ಉಂಗ್ರ ಇಬ್ರು ಇಬ್ರು ಬದಲಾಯಿಸ್ಕೊಬಿಡಿ ನೀವು ಬೇಗ.
ಒಳ್ಳೆ ಪುರೋಹಿತರು, ನನ್ನ ಮಾತನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು. ಒಂದ್ ಎರಡ್ ಸಾವಿರ ರೂಪಾಯಿ ಜಾಸ್ತಿ ಕೊಡ್ತೀನಿ ಅಂತ ಕೂಡಲೇ ತಾಂಬೂಲ ಬದಲಾಯಿಸೋದು ಇಲ್ಲ, ಗಣಪತಿ ಪೂಜೆನೇ ಇಲ್ಲ ಅಂತ ಸ್ಕಿಪ್ ಮಾಡ್ಬಿಟ್ರು. ಒಳ್ಳೆ ಪುರೋಹಿತರು ಬಿಡು. ಈಗಿನ ಕಾಲದವ್ರು ಹಿಂಗೆ ಇರಬೇಕು, ದುಡ್ಡು ಅಂದ ಕೂಡಲೇ ಎಲ್ಲ ಮರ್ತು ಕಾಲಕ್ಕೆ ತಕ್ಕನಾಗಿ ನಡೀತಾ ಇರಬೇಕು. ತಮಣಿ, ಎಂತದ ಮರೆಯ ಖಾಲಿ ಡಬ್ಬ ಹಾಕೊಂಡಿಯ ಕೈಯಲ್ಲಿ? ಎಲ್ಲ ಅದ್ರೊಳಗಡೆ ಇದ್ದಿದ್ದು ಉಂಗ್ರ ಎಲ್ಲ ಮರೆಯ?
ಅಮ್ಮ, ನೀನ್ ಹೆಂಗ್ ಕೊಟ್ಟೆ ಹಂಗೆ ಇಟ್ಕೊಂಡಿದೀನಿ ಕಣೆ ಅಮ್ಮ. ನೀನ್ ಖಾಲಿ ಡಬ್ಬ ಕೊಟ್ಟೆ, ನಾನ್ ಖಾಲಿ ಡಬ್ಬ ಇಟ್ಕೊಂಡಿದೀನಿ.
ನಿನ್ ತಲೆ, ನಾನು ಉಂಗ್ರನಾ ನಿನ್ ಜೋಬಳಿ ಕಾಕ ಅಂತ ಕೊಟ್ಟೆ. ಹ್ಮ್, ಅಲ್ಲಿ ನೋಡು, ಜೋಬಳಿಕ್ ಇರ್ಬೇಕು.
ಹಾ ಹಾ, ಸಿಕ್ತು ಕಣೆ ಅಮ್ಮ, ಸಿಕ್ತು ಉಂಗ್ರ. ನೋಡಿಲ್ಲಿ ಜೋಬಳೆ ಇದೆ, ನೀನ್ ಜೋಬಳ ಹಾಕೊಳ ಅಂತ ಹೇಳಿದ್ದು, ನಾನ್ ಮರ್ತೆ ಬಿಟ್ಟೆ. ಜೋಬಳಗೆ ಹಾಕೊಂಡಿದೀನಿ, ನಂಗ್ ಮರ್ತೆ ಹೋಗಿದೆ.
ಹ್ಞೂ, ನಿನ್ ಪಿಂಡ, ನೀನ್ ಒಂದು ಉಂಗ್ರನೇ ಮರಿಯವನು, ಹೆಂಡತಿನೆಲ್ಲರೂ ಮರ್ತ್ಗಿರ್ತೀಯ ಆಮೇಲೆ. ಹ್ಞೂ, ಮಲ್ಲಿ ಚಿಂದಂತ ಹುಡುಗಿ, ಅವಳನ್ನೆಲ್ಲರೂ ಬಿಟ್ಗಿಟ್ಟು ಹೋಗ್ಬಿಟ್ಟಿಯ ಮುಂದಕ್ಕೆ. ಅವಳನ್ನ ಜೊತೆ ಜೊತೆಲೆ ಕರ್ಕೊಂಡು ಓಡಾಡ್ಬೇಕಾಯ್ತಾ? ಉಂಗ್ರನೇ ಮರಿತಾನೆ ದಾಡ್ ಪಿಂಡ. ಹೋಗ್ಲಿ ಬಿಡಿ ಬೀಗ್ರೆ, ಯಾಕೆ ಎಂಗೇಜ್ಮೆಂಟ್ ದಿನನೂ ಪಾಪ ನಮ್ಮ ಅಳಿಮಯ್ಯಂಗ್ ಬೈತೀರಾ? <laughs> ಬೀಗ್ರೆ, ನಾನ್ ನಮ್ಮ ತಮ್ಮನಿಗೆ ಬೈಯೋದ್ ನೋಡೆ ನೀವು ಆಶ್ಚರ್ಯ ಪಡಬೇಡಿ. ಅವನಿಗೆ ನಾನು ಎಲ್ಲಾದ್ರೂ ದನ ಬಡ್ದಂಗ್ ಬಡಿತೀನಲ್ಲ, ಅದನ್ನೆಲ್ಲಾದ್ರೂ ನೋಡ್ಬಿಟ್ರೆ ತಲೆ ತಿರುಗಿ ಬಿದ್ದೋಗ್ಬಿಡ್ತೀರಾ ನೀವು. ಬೈಗ್ಲ ಏನು ಅಲ್ಲ, ನೋಡಿ ನೋಡಿ ನೋಡಿ, ನಾನು ಎಷ್ಟು ಬೈದ್ರೂ ಹಂಗೆ ಹೆಂಗ್ ಕಿಸಿತಿದ್ದಾನೆ, ಹಲ್ ಗಿಂಚ್ತಾ ನಿಂತಿದ್ದಾನೆ ನಮ್ಮ ತಮ್ಮಣಿ. ಬೈಯೋದೆಲ್ಲ ಅವ್ನ ಚರ್ಮಕ್ಕೂ ತಾಗಲ್ಲ, ಕೂದ್ಲಿಗೂ ತಾಗಲ್ಲ. ಏನೇ ಇದ್ರು ಚಡಿ ಬಿಡಿಸ್ಬೇಕು, ಈಗಲೇ ನೀವು ಕಲ್ತ್ಕೊಳ್ಳಿ. ಮಗಳಿಗೂ ಚೆನ್ನಾಗಿ ಹೇಳ್ಕೊಳ್ಳಿ. ಅವನು ಮಾತಲ್ಲೆಲ್ಲ ಬಗ್ಗಂತ ದಂಡ್ಪಿಂಡ ಅಲ್ಲ ಅವನು. ಅವನಿಗೆ ಏನೇ ಇದ್ರು ಚಡಿನೇ ಬಿಡಿಸ್ಕೆಡಬೇಕು. ನಾಲ್ಕು ಒದೆ ಬಿದ್ರೆ ಎಲ್ಲ ಅರ್ಥ ಆಗುತ್ತೆ. ಅವನೊಂಥರ ಹಂಗೆಯ ಮಂಡ್ ಬಿದ್ದ್ಬಿಟ್ಟಿದ್ದಾನೆ ಚಿಕ್ಕದ್ರಿಂದ, ಹೊಡೆದು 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 ನಾನು ಮಂಡ್ ಬಿದ್ದು ಹೋಗಿದ್ದಾನೆ. ಬೈ ಗೀಗ್ಲದಲ್ಲೆಲ್ಲ ಒಂದ್ ಚೂರು ತಾಗಲ್ಲ ಬುಡಿ ಅವನಿಗೆ. ಏನೇ ಇದ್ರು ಲಾಟಿ ಏಟು ಇಲ್ಲ ಕೋಲಿನ ಪೆಟ್ಟು ಇಲ್ಲ ಬೆಲ್ಟಿನ ಪೆಟ್ಟೇ ಬೀಳ್ಬೇಕು ಅವನಿಗೆ. <laughs> ಆದ್ರೂ ನೋಡಿ ಇಷ್ಟೆಲ್ಲ ಅಂತಿದ್ರು ಹಲ್ಗಿನ್ಸ್ತಾ ನಿಂತಿಯಾನೆ ದಾಂಡ್ ಪಿಂಡ ಅವನೊಬ್ಬ ನನ್ನ ಮಗ. ಹ್ಞೂ ಮಲ್ಲಿ ಅಂತ ಮುದ್ದಾದ ಹುಡುಗಿನ ಕೊಡ್ತೀರಾ? ಕಟ್ಟಾಗ ಬುದ್ಧಿ ಕಲ್ಸಿ ಅವನಿಗೆ.
ಸರಿ, ಹಾಗಾದ್ರೆ ನೀವಿಬ್ರು ಉಂಗುರ ಬದಲಾಯಿಸ್ಕೊಳ್ಳಿ ಬೇಗ.
ಎಂಗೇಜ್ಮೆಂಟ್ ಆಗೋಯ್ತು, ಎಂಗೇಜ್ಮೆಂಟ್ ಆಗೋಯ್ತು. ಇನ್ ತಾಳಿ ಕಟ್ಟ ಶಾಸ್ತ್ರ ಒಂದೇ ಒಂದ್ ಬಾಕಿ. ತಾಳಿ ಕಟ್ಟಿಸ್ಬಿಟ್ರೆ ನಮ್ ತಮಣಿ ನಿಮ್ ಮಳೆ ಮನೆ ಅಳಿಯನೇ ಆಗ್ಬಿಡ್ತಾನೆ. ಆಮೇಲೆ ಮನೆನಾದ್ರೂ ತೊಳಸ್ಕೊಳ್ಳಿ, ಮುತ್ ಮುಸ್ರೆನಾದ್ರೂ ತೊಳಸ್ಕೊಳ್ಳಿ, ಒಟ್ನಲ್ಲಿ ಆ, ಕೋಟಿ ಕುಳುಂತರ ಬದುಕೋತರ ನೋಡ್ಕೊಳ್ಳಿ ಅವನನ್ನ. ಅಯ್ಯೋ ನನ್ ಮಗನ್ ಯಾ ದೃಷ್ಟಿನೂ ತಾಗ್ಬಾರ್ದಪ್ಪ. ಥೂ ಥೂ ಥೂ.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಎಂಗೇಜ್ಮೆಂಟ್ ಕಾರ್ಯಕ್ರಮನೇ ಮುಗ್ದೋಯ್ತು. ನಮ್ಮಮ್ಮ ಅರ್ಜೆಂಟ್ ಅರ್ಜೆಂಟ್ ಮಾಡಿ ಯಾವ ಶಾಸ್ತ್ರನೂ ಮಾಡ್ದಲೆ ಡೈರೆಕ್ಟ್ ಉಂಗುರ ಹಾಕಿಸ್ಬಿಟ್ಟು ಎಂಗೇಜ್ಮೆಂಟ್ನೇ ಮಾಡಿಸ್ಬಿಟ್ರು ಪುರೋಹಿತ್ರು. ನೆಕ್ಸ್ಟ್ ಮದ್ವೆ ಕಾರ್ಯಕ್ರಮ, ಆಮೇಲೆ ನ್ಯೂ ಇಯರ್ ಸೆಲೆಬ್ರೇಷನ್ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡ್ತೀವಿ. ಎಲ್ಲರೂ ವೇಟ್ ಮಾಡ್ತಾ ಇರಿ. ಚುಪ್ಪೀಸ್ ಕಾರ್ಟೂನ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.